ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬಾ ವಿಶೇಷವಾದದ್ದು ಅಂತ ಹೇಳ್ಬೋದು. ಯಾಕೆಂತಂದರೆ ಸಿದ್ದಾಪುರ ತಾಲೂಕಿನ ಹೊಸಗದ್ದೆಯ ಕಲಾ ಆರಾಧಕರಾದಂತಹ ಪಿ ವಿ ಹೆಗಡೆಯವರ ಮನೆಯಲ್ಲಿ ನಡೆದಂತಹ ಜಟಕೇಶ್ವರ ದೇವರ ಸಮಾರಾಧನೆಯ ವಿಡಿಯೋವನ್ನು ನೋಡ್ಬೋದು. ಇವರು ಈ ದಿನ ಇವರೇ ಸ್ಥಾಪನೆ ಮಾಡಿದಂತಹ ಇವರ ತಾಯಿಯ ಹೆಸರಿನಲ್ಲಿ ಸರಸ್ವತಿ ಕಲಾ ಟ್ರಸ್ಟ್ ಹೊಸಗದ್ದೆ ಇದರ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವವನ್ನು ಕೂಡ ಮಾಡ್ತಾರೆ. ಇವರು ಇವರ ತಾಯಿಯ ಮೇಲಿನ ಪ್ರೀತಿಗೋಸ್ಕರ ಈ ಟ್ರಸ್ಟನ್ನು ನಿರ್ಮಾಣ ಮಾಡಿದ್ದು, ಹಾಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೂ ಕೂಡ ಸನ್ಮಾನವನ್ನು ಮಾಡ್ತಾರೆ. ಈ ದಿನ ಈ ವರ್ಷ ಎರಡು ಜನರಿಗೆ ಸನ್ಮಾನವನ್ನು ಮಾಡಿದ್ರು. ಹಾಗೆ ಇವರು ಇವರ ಮೊಮ್ಮಕ್ಕಳನ್ನು ಕೂಡ ಯಕ್ಷಗಾನ ಕಲೆಯಲ್ಲಿ ಪರಿಣಿತಿಯನ್ನು ಮಾಡ್ತಾ ಇದ್ದಾರೆ. ಇವರ ಮೊಮ್ಮಗಳಾದಂತಹ ಭೂಮಿಕಾ ಪ್ರಸನ್ನ ಹೆಗಡೆ ಚಂಡೆವಾದನದಲ್ಲೂ ಕೂಡ ಹಾಗೆ ಯಕ್ಷಗಾನ ಕುಣಿತದಲ್ಲೂ ಕೂಡ ಪ್ರಸಿದ್ಧಿಯನ್ನು ಪಡಿತಾ ಇದ್ದಾಳೆ. ಹಾಗೆ ಅವರ ಮೊಮ್ಮಗ ಅಭಯ್ ಪ್ರವೀಣ್ ಹೆಗಡೆ ಇವನು ಕೂಡ ಯಕ್ಷಗಾನವನ್ನು ತುಂಬ ಚೆನ್ನಾಗಿ ಅಭ್ಯಾಸ ಮಾಡಿದ್ದಾನೆ. ಈ ರೀತಿಯಲ್ಲಿ ಈ ಕಲೆಯನ್ನು ಆರಾಧಿಸುವಂತಹ ಇವರನ್ನು ನಾವು ಕೂಡ ಪ್ರೋತ್ಸಾಹಿಸೋಣ ಅಲ್ವಾ? ಹಾಗೆ ಇವತ್ತಿನ ಇವರ ಕಾರ್ಯಕ್ರಮದಲ್ಲಿ ಏನೇನಿತ್ತು ಅನ್ನೋದನ್ನು ನೋಡೋಣ. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವಾಗ ಇವರ ಮನೆಯ ಕಾರ್ಯಕ್ರಮದಲ್ಲಿ ಯಾವ್ಯಾವ ರೀತಿಯ ಕಾರ್ಯಕ್ರಮಗಳಿದ್ವು ಅನ್ನೋದನ್ನು ನೋಡೋಣ. ಪಿ ವಿ ಹೆಗಡೆ ಅವರಿಗೆ ನಾವು ಕೂಡ ಧನ್ಯವಾದವನ್ನು ಹೇಳೋಣ.
ಎಲ್ಲ ಪಾಲಿಸೋ ಪಾವನವಾಗಲಿ ತನು ಮನ ಜೀವನ ಸೇವೆಯ ಭಾವದಿ ಅನುದಿನ.
ಓಮಗ್ನಿರ್ಮಾನುಷಾः ಪಶ್ಯಂತ ಊರ್ಜಂತ ಉಭೇ ಜಲೋರ್ಜಾವಾಕೃತೋ ವಿಶ್ವಾಸಾಂ ಬೃಹದಧರ್ವಾಮಸ್ಯೇಜಂತ ನಮೋ ದೇವೇಭ್ಯಃ. ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಮಹಾಮಂಗಳನಿರಾಜನಂ ಸಮರ್ಪಯಾಮಿ.
ವಿದ್ಯಾಭ್ಯಾಸವನ್ನು ಪೂರೈಸಿ ಕೃಷಿಯತ್ತ ಮುಖ ಮಾಡಿದಿರಿ. ನಂತರ ದಿನಗಳಲ್ಲಿ ಆಗಿನ ಕಾಲದ ಪ್ರಸಿದ್ಧ ಭಾಗವತರಾದ ಗಣಪತಿ ಹೆಗಡೆ ಐನಬೈಲ್ ಲಚ್ಚಿಮನೆ ಭಾಗವತರು ಅವರು ಯಕ್ಷಗಾನದ ಮೇಳವನ್ನು ನಡೆಸುತ್ತಿದ್ದರು.
ಪಿ ವಿ ಹೆಗಡೆ ಕುಟುಂಬದವರಿಗೂ ಕಲಾ ಸರಸ್ವತಿ ಟ್ರಸ್ಟ್ನವರಿಗೂ ಧನ್ಯವಾದವನ್ನು ಹೇಳುತ್ತಾ, ನನಗೆ ಭಾಷಣ ಮಾಡಲಿಕ್ಕೆಲ್ಲ ಬರುವುದಿಲ್ಲ. ಅರವತ್ತೆರಡು ವರ್ಷದಲ್ಲಿ ಸ್ಟೇಜ್ ಹತ್ತಿದೆ ಮೊದಲು ಇದು. ಒಂದೇ ಎರಡನೇ ತರಗತಿಯಲ್ಲಿ ತರಗತಿಯಲ್ಲಿ ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರ ಭಾಷಣ ಮಾಡಿದ್ಬಿಟ್ರೆ ಮೈಕ್ ಎದುರಿಗೆ ಬಂದಿದ್ದಿದೆ ಮೊದಲು. ಯಕ್ಷಗಾನ ನೋಡೋದಂದರೆ ನನ್ನ ಹಂಗೆ ಯಕ್ಷಗಾನ ನೀವೆಲ್ಲ ನೋಡಿ ಅಂತ ನಾನು ಹೇಳೋದಿಲ್ಲ. ಯಾಕೆಂದರೆ ನಾನು ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಸಾಗರ ಎಲ್ಲ ಕಡೆನೂ ಹೋಗ್ತೇನೆ. ಒಂದು ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಅದಕ್ಕಾಗಿ ಮೀಸಲಾಗಿಡ್ತೇನೆ ನಾನು.
ಆದರೆ ನಿಮ್ಮನೆಯಿಂದ ಸಾಮಾನ್ಯ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಒಳಗೆ ಎಲ್ಲೇ ಯಕ್ಷಗಾನ ಆದರೂ ಹೋಗಿ, ಮಕ್ಕಳದ್ದಾಗಲಿ ದೊಡ್ಡವರಾಗಲಿ, ಮಕ್ಕಳದ್ದು ಅಂತ ಅದನ್ನ ಕೆಳಗಳಿಸ್ಬೇಡಿ. ಇವತ್ತು ಗೋಡೆನಾಣೆಯವರು ಕೊಂಡದಕುಳಿಯವರು ಯಾರೇ ಆಗ್ಬೇಕಾದ್ರೆ ಮೊದಲು ಮಕ್ಕಳೇ ಆಗಿದ್ರು ಅವರು. ಹಾಗೆ ಅವರಿಗೂ ಎಲ್ಲರಿಗೂ ಪ್ರೋತ್ಸಾಹ ಕೊಡಬೇಕು. ಮತ್ತು ಎಲ್ಲೇ ಯಕ್ಷಗಾನ ನಡೆದ್ರು ಅಲ್ಲಿ ಯಾವುದೇ ಸಂಘ ಸಂಸ್ಥೆ ಮಾಡಿದ್ರೆ ಅಲ್ಲಿ ಏನೋ ಒಂದು ಪಾವತಿ ಪುಸ್ತಕ ಇಟ್ಕೊಂಡ್ರೆ ಐವತ್ತು ನೂರ ಕೊಟ್ಟು ಬನ್ನಿ. ಯಾಕೆಂತಂದ್ರೆ ನಾವು ಐವತ್ತು ಕೊಟ್ಟರೆ ನಾವು ಪ್ರೆಸ್ಟೀಜ್ ಪ್ರಶ್ನೆ ಐದುನೂರು ಕೊಡಬೇಕು, ಸಾವಿರ ಕೊಡಬೇಕು, ಅದೇನಿಲ್ಲ. ನಿಮ್ಮ ಹೆಸರು ಹಾಕ್ಬೇಕು, ಒಳ್ಳೆಯಲ್ಲ, ನಿಮ್ಮ ಸೇವೆಯನ್ನು ಸಣ್ಣ ಸೇವೆಯನ್ನು ಸಲ್ಲಿಸಿ ಬನ್ನಿ ಅಂತ ಕಡೆ. ಕಲೆ ಉಳಿಬೇಕಾದ್ರೆ ಖರ್ಚು ಅಷ್ಟೇ ಬರ್ತದೆ ಅದಕ್ಕೆ. ಆದ್ರಿಂದ ಎಲ್ಲರೂ ಈ ಯಕ್ಷಗಾನ ಯಕ್ಷಗಾನ ಕಲೆ ಕೊಟ್ಟಂತ ಸುಖವನ್ನು ನನಗೆ ನನ್ನ ದೃಷ್ಟಿಯಿಂದ ಹೇಳಿದ್ರೆ ನನಗೆ ಯಾವ ಕಲೆನೂ ಇಷ್ಟು ಸುಖ ಕೊಡಲಿಲ್ಲ. ನೀವು ಒಂದು ದಿವಸ ಯಕ್ಷಗಾನ ನೋಡಿ ಒಂದು ತಾಸು ನೋಡಿದ್ರು ಅಷ್ಟೇ ಮನಸ್ಸಿಗೆ ನೆಮ್ಮದಿ ಇರ್ತದೆ. ಅದರಿಂದ ಎಲ್ಲರೂ ಈ ಕಲೆಗೆ ಪ್ರೋತ್ಸಾಹ ಕೊಡಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಶ್ರೀಧರ್ ಶ್ರೀಧರ್ ಹೆಗಡೆ ಅವರಿಗೆ ಧನ್ಯವಾದಗಳು. ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎನ್ ವಿ.
ಎಲ್ರಿಗೂ ನಮಸ್ಕಾರ. ತುಂಬು ಮನದಿ ಪ್ರೀತಿಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸುವ ಸಂತಸದ ಕ್ಷಣ. ಸರಸ್ವತಿ ಕಲಾ ಟ್ರಸ್ಟ್ರಿ ಹೊಸಗದ್ದೆ, ಸಂಪಗೋಡು, ತಾ ಸಿದ್ದಾಪುರ, ಊಕ ಶ್ರೀ ಶ್ರೀಧರ್ ನಾರಾಯಣ ಹೆಗಡೆ ಐನಬೈಲ್ ಅವರಿಗೆ ಅಭಿನಂದನಾ ಪತ್ರ. ಮಾನ್ಯರೇ, ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಐನಬೈಲ್ ಎಂಬ ಊರಿನಲ್ಲಿ ಶ್ರೀಮತಿ ಗೌರಿ ಮತ್ತು ಶ್ರೀ ನಾರಾಯಣ ಹೆಗಡೆಯವರ ಮಗನಾಗಿ ಹತ್ತೊಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತರ ಅರವತ್ತೊಂದರಲ್ಲಿ ಜನಿಸಿದಿರಿ. ಹುಟ್ಟಿದ್ದು ಬಡ ಕುಟುಂಬ. ಸ್ಥಳೀಯ ಶಿಕ್ಷಣ ಸಂಸ್ಥೆಯಲ್ಲಿ ಹತ್ತನೇ ತರಗತಿಯವರಿಗೆ ವಿದ್ಯಾಭ್ಯಾಸವನ್ನು ಪೂರೈಸಿ ಕೃಷಿಯತ್ತ ಮುಖ ಮಾಡಿದಿರಿ. ನಂತರ ದಿನಗಳಲ್ಲಿ ಆಗಿನ ಕಾಲದ ಪ್ರಸಿದ್ಧ ಭಾಗವತರಾದ ಗಣಪತಿ ಹೆಗಡೆ ಐನಬೈಲ್ ಲಚ್ಚಿಮನೆ ಭಾಗವತರು ಅವರು ಯಕ್ಷಗಾನದ ಮೇಳವನ್ನು ನಡೆಸುತ್ತಿದ್ದರು. ಅದನ್ನು ನೋಡಿದ ನಿಮಗೆ ಯಕ್ಷಗಾನದಲ್ಲಿ ಆಸಕ್ತಿ ಬೆಳೆಯಿತು. ಹೊಸತೋಟ ಮಂಜುನಾಥ್ ಭಾಗವತರಲ್ಲಿ ಮದ್ದಲೆಯ ಕಲಿಕೆಯನ್ನು ಮಾಡಿದಿರಿ. ನಂತರ ದಿನಗಳಲ್ಲಿ ಒಳ್ಳೆಯ ಯಕ್ಷಗಾನ ಪ್ರೇಕ್ಷಕರಾದಿರಿ. ಆಗಿನ ಕಾಲದಲ್ಲಿ ಸಿರ್ಸಿ ಸಿದ್ದಾಪುರ ತಾಲೂಕಿನಲ್ಲಿ ಎಲ್ಲಿಯೇ ಯಕ್ಷಗಾನವಾದರೂ ತಾವು ಹೋಗುತ್ತಿದ್ದೀರಿ. ವಾಹನದ ವ್ಯವಸ್ಥೆ ಇಲ್ಲದಿದ್ದರೂ ಮೊದಮೊದಲು ಕಾಲ್ನಡಿಗೆ, ನಂತರ ಸೈಕಲ್ ಮೇಲೆ ಮೋಟಾರ್ ಸೈಕಲ್, ಅದಾದ ಮೇಲೆ ಬಸ್ಸು, ಹೀಗೆ ವಾಹನ ವ್ಯವಸ್ಥೆಯನ್ನು ಬಳಸಿಕೊಂಡು ಯಕ್ಷಗಾನವನ್ನು ನೋಡಿ ಬರುವುದು ವಿಶೇಷ. ಮತ್ತು ಎಲ್ಲಿಯೇ ಯಕ್ಷಗಾನವಾದರೂ ಕಿಂಚಿತ್ ಸಹಾಯಧನವನ್ನು ನೀಡಿಯೇ ಮುಗಿ ಮುಗಿಯುವವರೆಗೂ ನೋಡಿ ಬರುವುದು ತಮ್ಮ ಔದಾರ್ಯವೇ ಸರಿ. ಇದಕ್ಕೆಲ್ಲ ನಿಮ್ಮ ಧರ್ಮಪತ್ನಿಯವರಾದ ಶ್ರೀಮತಿ ನೇತ್ರಾವತಿಯವರ ಸಹಕಾರ ತಮ್ಮನ್ನು ಒಳ್ಳೆಯ ಪ್ರೇಕ್ಷಕರನ್ನಾಗಿ ಮಾಡುವಲ್ಲಿ ಅವರ ಪಾತ್ರವೂ ಪ್ರಮುಖವಾದದ್ದು. ತಮ್ಮ ಯಕ್ಷಗಾನದ ಮೇಲಿರುವ ಅತಿಯಾದ ಪ್ರೀತಿಯನ್ನು ನೋಡಿ ಉತ್ತಮ ಪ್ರೇಕ್ಷಕರೆಂದು ತಮ್ಮನ್ನು ಗೌರವಿಸಲು ನಮಗೆ ಹೆಮ್ಮೆ ಎನಿಸುತ್ತಿದೆ. ದೇವರು ಸದಾ ಆಯುರಾರೋಗ್ಯ ಪಾಲಿಸಲೆಂದು ಪ್ರಾರ್ಥಿಸುತ್ತೇವೆ. ಸ್ಥಳ ಹೊಸಗದ್ದೆ, ದಿನಾಂಕ ಹದಿನೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು, ವಾರ ಶುಕ್ರವಾರ. ಅಧ್ಯಕ್ಷರು ಪ್ರಸನ್ನ ಪಿ ಹೆಗಡೆ, ಕಾರ್ಯದರ್ಶಿ ಗೌತಮ್ ಶ್ರೀ ಗೌತಮ್ ಆರ್ ಹೆಗಡೆ, ಸಂಸ್ಥೆಯ ಪದಾಧಿಕಾರಿಗಳು.
ಪಿ ವಿ ಹೆಗಡೆ ಕುಟುಂಬದವರಿಗೂ ಕಲಾ ಸರಸ್ವತಿ ಟ್ರಸ್ಟ್ನವರಿಗೂ ಧನ್ಯವಾದವನ್ನು ಹೇಳುತ್ತಾ, ನನಗೆ ಭಾಷಣ ಮಾಡಲಿಕ್ಕೆಲ್ಲ ಬರುವುದಿಲ್ಲ. ಅರವತ್ತೆರಡು ವರ್ಷದಲ್ಲಿ ಸ್ಟೇಜ್ ಹತ್ತಿದೆ ಮೊದಲು ಇದು. ಒಂದೇ ಎರಡನೇ ತರಗತಿಯಲ್ಲಿ ತರಗತಿಯಲ್ಲಿ ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರಕ್ಕೆ ಭಾಷಣ ಮಾಡಿದ್ ಬಿಟ್ಟರೆ ಮೈಕ್ ವೈದರಿಗೆ ಬಂದಿದ್ದಿದೆ ಮೊದಲು. ಯಕ್ಷಗಾನ ನೋಡೋದಂದರೆ ನನ್ನ ಹಂಗೆ ಯಕ್ಷಗಾನ ನೀವೆಲ್ಲ ನೋಡಿ ಅಂತ ನಾನು ಹೇಳೋದಿಲ್ಲ. ಯಾಕೆಂದರೆ ನಾನು ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಸಾಗರ ಎಲ್ಲ ಕಡೆನೂ ಹೋಗ್ತೇನೆ. ಒಂದು ವರ್ಷಕ್ಕೆ ಮಿನಿಮಮ್ ಇಪ್ಪತ್ತೈದು ಸಾವಿರ ರೂಪಾಯಿ ಅದಕ್ಕಾಗಿ ಮೀಸಲಾಗಿರ್ತೇನೆ ನಾನು. ಆದರೆ ನಿಮ್ಮನೆಯಿಂದ ಸಾಮಾನ್ಯ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಒಳಗೆ ಎಲ್ಲೇ ಯಕ್ಷಗಾನ ಆದರೂ ಹೋಗಿ, ಮಕ್ಕಳದ್ದಾಗಲಿ ದೊಡ್ಡವರೇ ಮಕ್ಕಳದ್ದು ಅಂತ ಅದನ್ನ ಕೆಳಗಳಿಸಬೇಡಿ. ಇವತ್ತು ಗೋಡೆ ನಾಣ್ಯರು ಕೊಂಡದಕುಳಿಯವರು ಯಾರೇ ಆಗಬೇಕಾದ್ರೂ ಮೊದಲು ಮಕ್ಕಳೇ ಆಗಿದ್ರು ಅವರು. ಹಾಗೆ ಅವರಿಗೂ ಎಲ್ಲರಿಗೂ ಪ್ರೋತ್ಸಾಹ ಕೊಡಬೇಕು. ಮತ್ತು ಎಲ್ಲೇ ಯಕ್ಷಗಾನ ನಡೆದ್ರು ಅಲ್ಲಿ ಯಾವುದೇ ಸಂಘ ಸಂಸ್ಥೆ ಮಾಡಿದ್ರೆ ಅಲ್ಲಿ ಏನೋ ಒಂದು ಪಾವತಿ ಪುಸ್ತಕ ಇಟ್ಕೊಂಡ್ರೆ ಐವತ್ತು ನೂರ ಕೊಟ್ಟು ಬನ್ನಿ. ಯಾಕೆಂತಂದ್ರೆ ನಾವು ಐವತ್ತು ಕೊಟ್ಟರೆ ನಾವು ಪ್ರೆಸ್ಟೀಜ್ ಪ್ರಶ್ನೆ ಐದುನೂರು ಕೊಡಬೇಕು, ಸಾವಿರ ಕೊಡಬೇಕು, ಅದೇನಿಲ್ಲ. ನಿಮ್ಮ ಹೆಸರು ಹಾಕ್ಬೇಕು ಇಲ್ಲ, ನಿಮ್ಮ ಸೇವೆ ಸಣ್ಣ ಸೇವೆಯನ್ನು ಸಲ್ಲಿಸಿ ಬನ್ನಿ ಅಂತ ಕಡೆ. ಕಲೆ ಉಳಿಬೇಕಾದ್ರೆ ಖರ್ಚು ಅಷ್ಟೇ ಬರ್ತದೆ ಅದಕ್ಕೆ. ಆದ್ರಿಂದ ಎಲ್ಲರೂ ಈ ಯಕ್ಷಗಾನ ಯಕ್ಷಗಾನ ಕಲೆ ಕೊಟ್ಟಂತ ಸುಖವನ್ನು ನನಗೆ ನನ್ನ ದೃಷ್ಟಿಯಿಂದ ಹೇಳಿದ್ರೆ ನನಗೆ ಯಾವ ಕಲೆನೂ ಇಷ್ಟು ಸುಖ ಕೊಡಲಿಲ್ಲ. ನೀವು ಒಂದು ದಿವಸ ಯಕ್ಷಗಾನ ನೋಡಿ ಒಂದು ತಾಸು ನೋಡಿದ್ರು ಅಷ್ಟೇ ಮನಸ್ಸಿಗೆ ನೆಮ್ಮದಿ ಇರ್ತದೆ. ಅದರಿಂದ ಎಲ್ಲರೂ ಈ ಕಲೆಗೆ ಪ್ರೋತ್ಸಾಹ ಕೊಡಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಶ್ರೀಧರ್ ಶ್ರೀಧರ್ ಹೆಗಡೆ ಅವರಿಗೆ ಧನ್ಯವಾದಗಳು. ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎನ್.
ಅನೇಕ ಊರುಗಳಿಂದ ಗಣ್ಯಮಾನ್ಯರು ಬಂದಿದ್ದೀರಿ. ವೈಯಕ್ತಿಕವಾಗಿ ಹೆಸರಿಡಲಿಕ್ಕೆ ಸಮಯದ ಅಭಾವ ಇದೆ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಆಗಮಿಸಿದ್ದೀರಿ. ತಮಗೂ ಎಲ್ಲರಿಗೂ ಟ್ರಸ್ಟಿನ ಪರವಾಗಿ, ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇನ್ನು ಮತ್ತೆ ಧನ್ಯವಾದವನ್ನು ಹೇಳಲಿಕ್ಕಿದೆ. ಊಟ, ಊಟದ ನಂತರ ಯಕ್ಷಗಾನ, ಯಕ್ಷಗಾನವನ್ನು ನೋಡಿದ ಮೇಲೆ ಮತ್ತೊಮ್ಮೆ ನಿಮಗೆಲ್ಲರೂ ಧನ್ಯವಾದವನ್ನು ಹೇಳಲಿಕ್ಕಿದೆ. ಹಾಗಾಗಿ ಇಲ್ಲಿಗೆ ಇದನ್ನು ಮುಗಿಸ್ತಾ ಇದ್ದೇನೆ.
ಪರಬ್ರಹ್ಮ ರೂಪ ವೇದಾಂತ.
ಬರುವ ದುಂಬಿಯೋ ಸುಮಕೆ ಬರುವ ದುಂಬಿಯೋ. ದಿನ ದಿನ ಕಾಕುಮನೇ ತುಚ್ಛೀಕರಿಪದೆನ್ನನು ಯಾಕೆ ತುಚ್ಛೀಕರಿಪದೆನ್ನನು? ಲೋಕರೂಢಿಯ ಮೀರಿ ಪಿತನೋ, ಲೋಕರೂಢಿಯ ಮೀರಿ ಪಿತತ ಏಕೆ ಬೈವಳು ಜನನಿ ದಿನ ದಿನ ಕಾಕುಮತಿಯೇ? ಏಕೆ ಬೈವಳು, ಏಕೆ ಬೈವಳು ದಿನ ದಿನ ಕಾಕುಮ.